ಇರುವೆ ಮತ್ತು ಪಾರಿವಾಳ. ಒಂದು ನದಿಯ ದಡದಲ್ಲಿ ದೊಡ್ಡದಾದ ಆಲದ ಮರವಿತ್ತು. ಅಲ್ಲಿ ಒಂದು ಪಾರಿವಾಳ ವಾಸವಾಗಿತ್ತು. ಒಮ್ಮೆ ಪಾರಿವಾಳವು ಮರದ ಕೊಂಬೆಯ ಮೇಲೆ ಕುಳಿತು ಅತ್ತಿತ್ತ ನೋಡುತ್ತಿದ್ದಾಗ ನದಿಯಲ್ಲಿ ಕೊಚ್ಚಿ ಹೋಗುತ್ತಿದ್ದ ಇರುವೆಯೊಂದನ್ನು ನೋಡಿತು. ಇರುವೆಯ ಸ್ಥಿತಿಯನ್ನು ಕಂಡು ಪಾರಿವಾಳ ಕನಿಕರದಿಂದ ಆಲದ ಎಲೆಯೊಂದನ್ನು ಕಿತ್ತು ತನ್ನ ಕೊಕ್ಕಿನಲ್ಲಿ ಹಿಡಿದು ಇರುವೆಯ ಬಳಿಗೆ ಹೋಯಿತು. ಇರುವೆ ಎಲೆಯ ಮೇಲೆ ಕುಳಿತುಕೊಂಡಿತು. ಪಾರಿವಾಳವು ನಿಧಾನವಾಗಿ ಹಾರುತ್ತಾ ಎಲೆಯನ್ನು ನದಿಯ ದಡಕ್ಕೆ ತಂದಿತು. ತನ್ನ ಪ್ರಾಣವನ್ನು ಉಳಿಸಿದ ಪಾರಿವಾಳಕ್ಕೆ ಧನ್ಯವಾದ ಹೇಳಿದ ಇರುವೆ ತನ್ನ ಮನೆಗೆ ಹಿಂತಿರುಗಿತು. ಕೆಲ ದಿನಗಳ ಬಳಿಕ ಬೇಟೆಗಾರನೊಬ್ಬ ಪಾರಿವಾಳಕ್ಕೆ ಗುರಿಯಿಟ್ಟು ಬಾಣ ಬಿಡಲು ಸಿದ್ಧನಾಗಿದ್ದನ್ನು ಇರುವೆ ನೋಡಿತು. ತನ್ನ ಸ್ನೇಹಿತ ಕಷ್ಟದಲ್ಲಿ ಇರುವುದನ್ನು ಕಂಡ ಇರುವೆ ಸರಸರನೆ ಹೋಗಿ ಬೇಟೆಗಾರನ ಕಾಲನ್ನು ಜೋರಾಗಿ ಕಚ್ಚಿತು. ನೋವಿನಿಂದ ಅರಚಿದ ಬೇಟೆಗಾರನು ತನ್ನ ಬಿಲ್ಲು ಬಾಣಗಳನ್ನು ಬಿಸಾಕಿ ಕಾಲನ್ನು ಉಜ್ಜತೊಡಗಿದನು. ಬೇಟೆಗಾರನ ಅರಚಾಟ ಕೇಳಿದ ಪಾರಿವಾಳ ಅತ್ತ ಕಡೆ ನೋಡಿತು. ಇರುವೆಯ ದೆಸೆಯಿಂದ ತನ್ನ ಪ್ರಾಣ ಉಳಿಯಿತೆಂದು ಅದಕ್ಕೆ ಗೊತ್ತಾಯಿತು. ಅದು ತನ್ನ ಜೀವ ಉಳಿಸಿದ ಇರುವೆಗೆ ಧನ್ಯವಾದ ತಿಳಿಸಿತು. ಆಪತ್ತಿನಲ್ಲಿ ಸಹಾಯ ಮಾಡುವವನೇ ನಿಜವಾದ ಸ್ನೇಹಿತ ಎಂಬುದು ಈ ಕಥೆಯ ಸಾರಾಂಶವಾಗಿದೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.